Hello beautiful souls, welcome back to my channel. ನಿಮ್ಮ ಒಂದು ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಏನು ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಆ್ಯಕ್ಚುಲಿ ನಿಮ್ಮ ಪರ್ಸನ್ ಏನು ಗೋ ಥ್ರೂ ಆಗ್ತಾ ಇದ್ದಾರೆ, ಏನು ನಡೀತಾ ಇದೆ ಅವ್ರ ಲೈಫಲ್ಲಿ, ಯಾಕೆ ಇನ್ನೂ ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡೋದಕ್ಕಾಗ್ತಾ ಇಲ್ಲ, ಅಥವಾ ಯಾಕೆ ಅವ್ರು ಇನ್ನೂ ನಿಮ್ಮ ಜೊತೆಗೆ ಚೆನ್ನಾಗಿ ಇರೋದಕ್ಕಾಗ್ತಾ ಇಲ್ಲ, ಅಥವಾ ರೀಯುನೈಟ್ ಆಗೋದಕ್ಕಾಗ್ತಾ ಇಲ್ಲ, ಏನು ನಡೀತಾ ಇದೆ ಅವ್ರ ಮನಸ್ಸಲ್ಲಿ, ಏನು ಆ್ಯಕ್ಚುಲ್ ರೀಸನ್ಸ್ ಏನು ಆಗ್ತಾ ಇದೆ ಅವ್ರ ಲೈಫಲ್ಲಿ, ಏನು ತೊಂದರೆಗಳಾಗ್ತಾ ಇದೆ, ಏನು ಹೇಳ್ಕೊಳಕ್ಕಾಗ್ತಾ ಇಲ್ಲ ನಿಮ್ಮ ಮುಂದೆ, what actually ಆ ಒಂದು ಏನು ಸಿಚುವೇಶನ್ ಅವ್ರು ಫೇಸ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ಓಕೆ ಗೈಸ್, ಇದೊಂದು ಜಸ್ಟ್ ಅ ಜನರಲ್ ರೀಡಿಂಗ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ. ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ, ಹಾಗೆ ಟೈಮ್ಲೆಸ್ ಆಗಿರುತ್ತೆ. ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕೋ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಗೈಸ್, ನಾನು Sunday on nineteenth Sunday four P M relationship ವೆಬಿನಾರ್ನ conduct ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ನೀವೇನಾದರೂ ರಿಲೇಷನ್ಶಿಪ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಜೊತೆಗೆ ಮ್ಯಾರೇಜ್ ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀರಾ, ಬಟ್ ಸುಮಾರು ಟೆಕ್ನಿಕ್ಗಳನ್ನ ಟ್ರೈ ಮಾಡಿದ್ದೀರಾ, ಬಟ್ ಯಾವುದೂ ಆಗಿಲ್ಲ, but you are now ready to do something ಅಂತ ಅಂದರೆ ಡೆಫಿನೆಟ್ಲಿ ರಿಲೇಷನ್ಶಿಪ್ ವೆಬಿನಾರ್ ನಿಮಗೆ ಅಂತ ಹೇಳ್ತೀನಿ. ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಆ್ಯಂಡ್ ಯಾರಿಗೆಲ್ಲ ಟ್ಯಾರೋ ಕೋರ್ಸ್ ಕಲಿಬೇಕು, ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು, ಆ್ಯಂಡ್ ಯಾರಿಗೆಲ್ಲ ಕ್ರಿಸ್ಟಲ್ಸ್ ಬೇಕು ಅವರು ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Okay, coming back to video, let's start the video. Again I am telling, ಇದು just a general reading, open ಮೈಂಡೆಡಿಂದ ಈ ಒಂದು ರೀಡಿಂಗ್ ನೋಡಿ. Take what resonates to you. Okay, ನಿಮಗೆ ಏನು ಅನ್ವಯ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ಯಾವುದು ಅನ್ವಯ ಆಗೋದಿಲ್ವೋ ಅದನ್ನು ಬಿಡಿ. Because ಎಲ್ಲ ಪಾಯಿಂಟು ಎಲ್ಲರಿಗೂ ಅನ್ವಯ ಆಗೋದಿಲ್ಲ, because ಇದು ಪರ್ಸ್ನಲ್ ರೀಡಿಂಗ್ ಅಲ್ಲ, ಜನರಲ್ ರೀಡಿಂಗ್, ಅದು ನೆನಪಲ್ಲಿರಲಿ. Okay, so let's start the reading. First card ನನಗೆ ಬಂದಿರೋದು conditioning, playfulness, sorrow, postponement, aloneness, control, courage, the dream. Okay, abundance, wow, inner voice, last card. Wait guys, okay, inner voice.
ಆ್ಯಸ್ ನಾವು ಈ ಒಂದು ರಿಲೇಷನ್ಶಿಪ್ ಇನ್ನೂ ಯಾಕೆ ಒಂದು ಕನ್ಕ್ಲೂಷನ್ನಿಗೆ ಬಂದಿಲ್ಲ ಅಥವಾ ಏನೂ ಸೊಲ್ಯೂಷನ್ ಸಿಗ್ತಾ ಇಲ್ಲ ಅಂದರೆ, ನಿಮ್ಮ ಪರ್ಸನ್ ತುಂಬ ಕಂಡೀಷನ್ಸ್ ಹಾಕ್ಕೊಳ್ತಾ ಇದ್ದಾರೆ ಅಥವಾ ತುಂಬ ಒಂದು ಲಿಮಿಟಿಂಗ್ ಬಿಲೀಫ್ಸ್ ಜೊತೆಗೆ ಇವರು ಬದುಕನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಬಹುದು. ಇವ್ರಿಗೆ ಪಾಸ್ಟಲ್ಲಿ ಕೆಲವೊಂದಷ್ಟು ಅವಕಾಶಗಳಿತ್ತು ನಿಮ್ಮ ಜೊತೆಗೆ ಒಂದು ಮ್ಯಾರೇಜ್ ಕಮಿಟ್ಮೆಂಟ್ ಕೊಟ್ಕೊಳ್ಳೋದಕ್ಕೆ ಅಥವಾ ಸಮಥಿಂಗ್ ಮದುವೆ ಆಗೋದಕ್ಕೆ ಅಥವಾ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಫ್ಯಾಮ್ಲಿ ಜೊತೆ ಡಿಸ್ಕಸ್ ಮಾಡೋದಕ್ಕೆ. ಎಲ್ಲೋ ಒಂದು ಕಡೆ ಒಂದು ಪಾಯಿಂಟಲ್ಲಿ ತುಂಬಾ ಚಾನ್ಸ್ ಸಿಕ್ತು, ಅಪರ್ಚುನಿಟಿ ಸಿಕ್ತು, ಬಟ್ ಇವರು ನೆಗ್ಲೆಕ್ಟ್ ಮಾಡಿದ್ದಾರೆ ಈ ಒಂದು ಪರ್ಸನ್, ಅದನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ, ತುಂಬಾ ನೆಗ್ಲಿಜೆನ್ಸಿ ಮಾಡಿದ್ದಾರೆ. ಆ್ಯಂಡ್ ನೀವು ಎಷ್ಟೊಂದು ಸತಿ ಹೇಳಿರಬಹುದು ಈ ಪರ್ಸನ್ಗೆ, ಬಾ this is the right time to discuss with family, ಅಥವಾ ಇದೊಂದು ಒಳ್ಳೆ ಟೈಮ್ ಮನೇಲಿ ಮಾತಾಡೋದಕ್ಕೆ. ಎಲ್ಲೋ ಒಂದು ಕಡೆ ಆವಾಗ ನಿಮ್ಮ ಮಾತನ್ನ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ತಾ ಇರಲಿಲ್ಲ ಈ ಒಂದು ಪರ್ಸನ್ ಅಂತ ಹೇಳ್ಬಹುದು. ಸಮ್ವೇರ್ ಆಗೋಣ, ಇವತ್ತಾಗೋಣ, ನಾಳೆ ಆಗೋಣ, ನೋಡೋಣ, ಮಾಡೋಣ, ನೀನು ಎಲ್ಲಿ ಹೋಗ್ತೀಯಾ, ನೀನು ನನ್ನ ಜೊತೆಗೇನೆ ಇರ್ತೀಯಾ, ಒಂದು ಗ್ರ್ಯಾಂಟೆಡ್ ಆಗಿ ನಿಮ್ಮನ್ನ ತೊಗೊಂಡಿದ್ದು ತೊಗೊಂಡಿದ್ದುಂಟು. ಆ್ಯಂಡ್ ನಾವು ಅವರು ಆ ಒಂದು ತಪ್ಪು ಏನು ಮಾಡಿದರು, ಆ ಒಂದು ಪೋಸ್ಟ್ಪೋನ್ ಮಾಡಿರುವಂಥದ್ದು ಅಥವಾ ನಿಮ್ಮ ಮಾತನ್ನು ಇಗ್ನೋರ್ ಮಾಡಿರುವಂಥದ್ದು ಈಗ ಅವರಿಗೆ ಚಿಂತೆಗೆ ಗುರಿ ಮಾಡಿಕೊಟ್ಟಿದೆ ಅಂತ ಹೇಳಬಹುದು. ತುಂಬಾ ರಿಗ್ರೆಟ್ ಮಾಡ್ತಾ ಇದ್ದಾರೆ, ಗಿಲ್ಟಲ್ಲಿದ್ದಾರೆ ಆ್ಯಂಡ್ ತುಂಬ ನೋವಲ್ಲಿದ್ದಾರೆ ಅಂತ ಹೇಳಬಹುದು. ಆ್ಯಂಡ್ ಈಗ ಏನೇ ಕೆಲಸ ಮಾಡಿದ್ರು ಏನೇ ಇದ್ದರೂ ತುಂಬ ಅಲೋನ್ ಫೀಲ್ ಮಾಡ್ತಾ ಇದ್ದಾರೆ, ಅಲೋನ್ ಆಗಿರಬೇಕು ಅಂತ ಅವರ ಒಂದು ಕಂಪ್ನಿನ ಅವರೇ ಎಂಜಾಯ್ ಮಾಡ್ತಾ ಅವ್ರ ಲೈಫಲ್ಲಿ ಇನ್ನೇನು ಇಲ್ಲ, ಲೈಕ್ ನನಗೆ ಬೇಕಾಗಿರುವಂಥದ್ದು ಕನಸಾಗೇ ಉಳಿದಿದೆ, ನನ್ನ ಕನಸಿಗೆ ನಾನು ರೆಕ್ಕೆ ಕಟ್ಕೋಬೇಕಾಗಿತ್ತು, ನನ್ನ ನನ್ನ ಜೊತೆ ಈಗ I mean ನನ್ನ ಲೈಫಲ್ಲಿ ಎಲ್ಲ ಇದೆ, ಬಟ್ ನಾನೇ ನನ್ನನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ, ಅಥವಾ ನನ್ನ ಒಂದು ಏನು ಈ ಒಂದು ಸಿಲ್ಲಿ ಆ್ಯಕ್ಟ್ಸ್ ಇತ್ತು ಅಥವಾ ಲೈಫ್ ಬಗ್ಗೆ ಸೀರಿಯಸ್ ಇಲ್ಲದೆ ಇರುವಂಥದ್ದು ಅಥವಾ ರಿಲೇಷನ್ಶಿಪ್ ಬಗ್ಗೆ ಸೀರಿಯಸ್ ಇಲ್ಲದೆ ಇರುವಂಥದ್ದು, ಅದು ಯಾವುದನ್ನು ನಾನು ಸೀರಿಯಸ್ ಆಗಿ ತೊಗೊಳ್ದೆ, ಅದು ಯಾವುದನ್ನು ನನ್ನ ಹಿಡಿತಕ್ಕೆ ನಾನು ತೊಗೊಳ್ದೆ. ಲೈಕ್ ಇವರ ಒಂದು ಎಮೋಷನ್ಸ್ ಆಗಿರ್ಬೋದು, ಇವರ ಒಂದು ಚೈಲ್ಡಿಶ್ ಬಿಹೇವಿಯರ್ ಆಗಿರಬಹುದು, ಅಥವಾ ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ನೀನು ಎಲ್ಲಿ ಹೋಗ್ಬಿಡ್ತೀಯ, ಅಥವಾ ಒಂದು ಇಗ್ನೋರೆನ್ಸ್ ಆಗಿರ್ಬೋದು, ಇದು ಯಾವುದನ್ನು ಅವರು ಕಂಟ್ರೋಲ್ ಮಾಡೋ ಟೈಮಲ್ಲಿ ಕಂಟ್ರೋಲ್ ಮಾಡಲಿಲ್ಲ, ತುಂಬ ಇಗ್ನೋರ್ ಮಾಡಿದ್ರು. ಆ್ಯಂಡ್ ಆ ಟೈಮಲ್ಲಿ ಈಗ ಅವ್ರಿಗೆ ಎಷ್ಟೇ ಅವಕಾಶ ಇದ್ರೂ ಲೈಕ್ ನನ್ನನ್ನು ಯಾಕೆ ಒಪ್ಕೊಳ್ತಾರೆ, ಈ ರೀತಿಯ ಒಂದು ಕಂಡೀಷ್ನಿಂಗ್ ಇತ್ತು ಅಂತ ಹೇಳ್ಬಹುದು. ಅಥವಾ ನಮ್ಮ ನಮ್ಮಂಥವ್ರಿಗೆಲ್ಲ ಈ ಪ್ರೀತಿ ಆಗುತ್ತಾ, ಸಕ್ಸಸ್ ಆಗುತ್ತಾ, ನಾನು ನಿನಗೆ ಡಿಸರ್ವ್ ಇದ್ದೀನಾ, ಈ ಥರದ ಒಂದು ಪ್ರಶ್ನೆಗಳನ್ನು ಈ ಪರ್ಸನ್ ನಿಮಗೆ ಕೇಳಿರುವಂಥದ್ದು ಇತ್ತು. ಆ್ಯಂಡ್ ನಿಮ್ಮ ಫ್ಯಾಮ್ಲಿ ಜೊತೆಗೆ ಅಥವಾ ನಿಮಗೆ ಕಮಿಟ್ಮೆಂಟ್ ಕೊಡೋದಕ್ಕೆ ಅಷ್ಟು ಕರೇಜಿಯಸ್ ಆಗಿ ಇವ್ರು ಇರಲಿಲ್ಲ, ಅಷ್ಟು ಧೈರ್ಯ, ಅಷ್ಟು ದೃಢತೆ, ನಿಮ್ಮಷ್ಟು ಬೋಲ್ಡ್ನೆಸ್ ಈ ಒಂದು ಪರ್ಸನ್ಗೆ ಇರಲಿಲ್ಲ ಅಂತ ಹೇಳ್ಬೋದು. ಸಿಕ್ಕ ಪುಟ್ಟ ವಿಚಾರಕ್ಕೂ ತುಂಬ ಭಯ ಪಡ್ತಾಯಿದ್ರು ಅಂತ ಹೇಳಬಹುದು. ಅಥವಾ ಆ್ಯಂಡ್ ನೀವು ಅವರಿಗೆ ಒಂದು ಮೋಟಿವ್ ಇದ್ರಿ, ಬಟ್ ಎಷ್ಟು ಅಂತ ನೀವು ಅವ್ರಿಗೆ ಸಾಥ್ ಕೊಡೋದಕ್ಕಾಗ್ತು ಹೇಳಿ ಅಲ್ವಾ?
ತುಂಬಾ ಲೈಕ್ ತುಂಬ ಸಪೋರ್ಟ್ ಮಾಡಿದ್ದೀರಾ ಈ ಒಂದು ಪರ್ಸನ್ಗೆ, ಕೆರಿಯರ್ ವಿಚಾರದಲ್ಲಾಗಿರಬಹುದು. ಆ್ಯಂಡ್ ಎಲ್ಲೋ ಒಂದು ಕಡೆ ಈ ಪರ್ಸನ್ಗೆ ಧೈರ್ಯ ಅನ್ನೋದು ತುಂಬ ಕಣ್ ಲೈಕ್ ಕಮ್ಮಿ ಇತ್ತು, ಒಂದು ಪುಷ್ ಅನ್ನೋದು ಬೇಕಿತ್ತು, ಒಂದು ನೀನು ಮಾಡ್ತೀಯಾ. ಇವ್ರ ಲೈಫಲ್ಲಿ ನೀವು ಬರೋದಕ್ಕೂ ಮುಂಚೆ ಏನೂ ಇರಲಿಲ್ಲ ಅಂತ ಹೇಳಬಹುದು. ಓಕೆ, ಇವ್ರ ಲೈಫಲ್ಲಿ ನೀವು ಎಂಟ್ರಿ ಆದಮೇಲೆ ಇವ್ರ ಲೈಫಲ್ಲಿ ಒಂದು ಲೈಫಿಗೆ ಏನು, ಲೈಫಲ್ಲಿ ಏನು ಮಾಡಬೇಕು ಅನ್ನೋ ಒಂದು ಅರ್ಥ ಸಿಕ್ಕಿದ್ದು ನೀವು ಬಂದ ಮೇಲೇ. ಬಟ್ ಅದೆಲ್ಲ ನಿಮ್ಮಿಂದ ಕಲಿತು ಸಹ ನಿಮ್ಮನ್ನು ತುಂಬ ಗ್ರ್ಯಾಂಟೆಡ್ ಆಗಿ ತೊಗೊಂಡ್ರು. Because ನನಗೋಸ್ಕರ ಇಷ್ಟೆಲ್ಲ ಮಾಡಿದವರು ನನ್ನ ಹೇಗೆ ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ಪಾಯಿಂಟನ್ನು ಅವರು ತುಂಬ ಗ್ರ್ಯಾಂಟೆಡ್ ಆಗಿ ತೊಗೊಂಡ್ರು ಅಂತ ಹೇಳ್ತೀನಿ ಇಲ್ಲಿ. ಸೊ ಅದು ತುಂಬ ಗ್ರ್ಯಾಂಟೆಡ್ ಆಗೋಯಿತು. ಆ್ಯಂಡ್ ನಿಮ್ಮ ಬಗ್ಗೆ ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ, ಆ್ಯಂಡ್ ನಿಮ್ಮ ಮಾತುಗಳನ್ನ ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ಏನಾಗ್ಬಿಡುತ್ತೆ, ನೀನೇನು ನೀನೇನು ನನ್ನ ಬಿಟ್ಟು ಹೋಗ್ತೀಯಾ ಅಥವಾ ಎಲ್ಲವೂ ಸರಿ ಹೋಗುತ್ತೆ, ಈ ರೀತಿಯ ಇಗ್ನೋರೆನ್ಸಲ್ಲಿ ಇದ್ದರು. ಆ್ಯಂಡ್ ಸಮ್ವೇರ್ ಇವರು ತುಂಬ ಜನದ ಜೊತೆನೂ ಫ್ಲರ್ಟ್ ಮಾಡಿರಬಹುದು, ತುಂಬ ಜನದ ಜೊತೆನೂ ಇವರು ಮಾತಾಡಿರಬಹುದು, ಮೆಸೇಜಲ್ಲಿ ತುಂಬಾ ಇದರ ಇದು ತುಂಬಾ ಫ್ಲರ್ಟಿಶ್ ಆಗಿ ಇವರು ಮೆಸೇಜ್ ಟೆಕ್ಸ್ಟ್ಗಳನ್ನ ಮಾಡಿರ್ಬೋದು. ಅದೆಲ್ಲವನ್ನೂ ನೀವು ನೋಡಿದ್ದೀರಾ, ಅದೆಲ್ಲವನ್ನೂ ನೀವು ಸಹಿಸ್ಕೊಂಡಿದ್ದೀರಾ, ತುಂಬ ಚಾನ್ಸ್ಗಳನ್ನ ಕೊಟ್ಟಿದ್ದೀರಾ, ತುಂಬಾ ಎಸ್ ಹೋಗಲಿ ಬಿಡು, ಸರಿ ಹೋಗ್ತಾರೆ ಸರಿ ಹೋಗ್ತಾರೆ ಅಂತ ನೀವು ತುಂಬಾ ಚಾನ್ಸ್ ಕೊಟ್ಟು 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 ಈಗ ಈ ಪರ್ಸನ್ಗೆ ಯಾವುದೇ ರೀತಿಯ ಚಾನ್ಸ್ ಕೂಡ ಇಲ್ಲ ನಿಮ್ಮವರೆಗೂ ಬರೋದಕ್ಕೆ. And he lost or she lost you ಅಂತ ಬರ್ತಾ ಇದೆ. ಸೊ ಆ್ಯಂಡ್ ಅವ್ರಿಗೆ ಅದು ಗೊತ್ತು, ಎಸ್ ನಾನು ನನ್ನ ಒಂದು ಚೈಲ್ಡಿಶ್ ಬಿಹೇವಿಯರಿಗೆ ಅಥವಾ ನನ್ನ ಒಂದು ಮೈಟ್ ಬಿ ಇಲ್ಲಿ ಕೆಲವರು ಆಲ್ರೆಡಿ ನೀವು ಮ್ಯಾರಿಡ್ ಆಗಿರಬಹುದು, ನಿಮ್ಮ ಪರ್ಸನ್ನ ಬಿಟ್ಟು ಬೇರೆದವ್ರ ಜೊತೆಗೆ ಮ್ಯಾರಿಡ್ ಆಗಿರಬಹುದು, ಬಟ್ ಸ್ಟಿಲ್ ನೀವು ನಿಮ್ಮ ಪರ್ಸನ್ನ ರಿಮೆಂಬರ್ ಮಾಡ್ಕೊಳ್ತಾ ಇರಬಹುದು. ಬಟ್ ಈ ಪರ್ಸನ್ಗೆ ಫೀಲ್ ಆಗ್ತಾ ಇದೆ ಅಥವಾ ರಿಗ್ರೆಟ್ ಆಗ್ತಾ ಇದೆ ದಟ್ ನಾನು ನನ್ನ ಕೈಯಾರೇ ನನ್ನ ವರ್ ನನ್ನ ಒಂದು ಪ್ರೀತಿನ ನಾನೇ ಕಳ್ಕೊಂಬಿಟ್ಟೆ, ನಾನೇ ಹಾಳು ಮಾಡ್ಕೊಂಬಿಟ್ಟೆ. ಎಲ್ಲ ರೀತಿಲೂ ನೀವು ಕ್ಷಮೆ ಅನ್ನೋದನ್ನು ಕೊಟ್ಟಿದ್ರಿ, ಎಲ್ಲ ರೀತಿಲೂ ಪುಷ್ ಅನ್ನೋದನ್ನು ಕೊಟ್ಟಿದ್ರಿ. ಬಟ್ ಇವ್ರ ಲೈಫಲ್ಲಿ ಒಂದು ಎಲ್ಲವೂ ಇತ್ತು ನಿಮ್ಮನ್ನು ಪಡ್ಕೊಳ್ಳೋದಕ್ಕೆ, ಒಂದು ಅಬಂಡೆನ್ಸ್ ಅನ್ನೋದಿತ್ತು, ಒಂದು ಪ್ರೀತಿಯಲ್ಲಿ ಸಮೃದ್ಧಿ, ಹ್ಯಾಪಿನೆಸ್ ಎಲ್ಲವೂ ಸಿಗ್ತಾಯಿತ್ತು ನಿಮ್ಮ ಜೊತೆಗೆ ಇದ್ದಿದ್ದರೆ. ಬಟ್ ಆ್ಯಸ್ ನಾವು ಇನ್ನೂ ಕೆಲವ್ರಿಗೆ ಅವಕಾಶಗಳಿದೆ ದಟ್ ನಿಮ್ಮವರೆಗೂ ಈ ಪರ್ಸನ್ ತಲುಪೋದಕ್ಕೆ, ದಟ್ ಇನ್ನೂ ಇವರು ಕರೇಜ್ ಅನ್ನೋದು ತೋರಿಸ್ತಾ ಇಲ್ಲ. What if ನಾನು ಮತ್ತೆ ಹೋದರೆ ನನ್ನ ಅಕ್ಸೆಪ್ಟ್ ಮಾಡ್ತಾರಾ ಅಥವಾ ಕ್ಷಮಿಸ್ತಾರಾ? ಲೈಕ್ ಇವರು ಇವರ ಒಂದು ಇಂಟ್ಯೂಷನ್ ಹೇಳ್ತಾ ಇದೆ that no, ಒಂದು ಸತಿ ಚಾನ್ಸ್ ತಗೋ ಅಂತ, ಒಂದು ಸತಿ ಹೋಗಿ ಮಾತಾಡು, ಒಂದು ಸತಿ ಮೀಟ್ ಆಗು, ಟೆಕ್ಸ್ಟ್ ಮಾಡು, ಅನ್ಬ್ಲಾಕ್ ಮಾಡು, ಸಮಥಿಂಗ್ ಇವ್ರ ಇನ್ನರ್ ವಾಯ್ಸ್ ಹೇಳ್ತಾ ಇದೆ ಇವ್ರಿಗೆ. ಬಟ್ ಈ ಪರ್ಸನ್ ಕೇಳೋದಕ್ಕೆ ರೆಡಿ ಇಲ್ಲ. ಜಸ್ಟ್ ಇವರು ಒಂದು ಕನಸಲ್ಲಿ ನಿಮ್ಮ ಜೊತೆ ಮದುವೆ ಆಗಿರೋ ಥರ ಅಥವಾ ಕನಸಲ್ಲಿ ನಿಮ್ಮ ಜೊತೆ ಇರೋ ಥರ ಇವರು ಬರೀ ಡೇ ಡ್ರೀಮ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು, ಹಗಲ ಹಗಲುಗನಸನ್ನು ಕಾಣ್ತಾ ಇದ್ದಾರೆ ಅಂತ ಹೇಳ್ಬಹುದು. ಬಟ್ ಅದನ್ನು ರಿಯಾ ರಿಯಾಲಿಟಿಯಾಗಿ ತೊಗೊಂಬರ್ಬೇಕು ಅಂದರೆ ಅವರ ಒಂದು ಲಿಮಿಟಿಂಗ್ ಬಿಲೀಫ್ಸ್ ಏನಿದೆ ಅಥವಾ ಅವರ ಒಂದು ಹ್ಯಾಬಿಟ್ಗಳೇನಿದೆ ಅದನ್ನೆಲ್ಲ ಬಿಟ್ಟು ಒಂದು ಧೈರ್ಯ ಒಂದು ಧೈರ್ಯವನ್ನು ತಗೊಂಡು, ಒಂದು ಸ್ಟೆಪ್ಪನ್ನು ತಗೊಂಡು, ಒಂದು ಆ್ಯಕ್ಷನ್ ಅನ್ನೋದನ್ನು ತಗೊಂಡು ಇವರು ಇವರ ರಿಯಲ್ ಇಂಟ್ಯೂಷನ್ನ ಕೇಳ್ತಾ ನಿಮ್ಮವರೆಗೂ ಬಂದರೆ ಖಂಡಿತವಾಗೂ ಈ ಒಂದು ರಿಲೇಷನ್ಶಿಪ್ಗೆ ಒಂದು ಏನೋ ಒಂದು ಹ್ಯಾಪಿ ಎಂಡಿಂಗ್ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಹುದು. But this person is not ready to take actions ಅಂತ ಬರ್ತಾ ಇದೆ. ದಟ್ ನೀವಿದ್ದಾಗ ಸ್ವಲ್ಪ ಮೋಟಿವ್ ಆಗಿದ್ದರು, ನೀವು ಇದ್ದಾಗ ಸ್ವಲ್ಪ ಧೈರ್ಯ ಇತ್ತು, ಬಟ್ ನಿಮ್ಮಿಂದ ಅವ್ರು ದೂರ ಆದಮೇಲೆ ಸಮ್ವೇರ್ ಕೆಲವ್ರಿಗೆ ಇವರಾಗಲೇ ಇವ್ರು ಮಾಡಿರುವಂಥ ತಪ್ಪು ಇವ್ರಿಗೆ ಅರಿವಾಗಿ ಇವರೇ ದೂರ ಹೋಗಿರುವಂಥದ್ದು. ಇವನ್ ನೀವು ಏನೇ ತಪ್ಪಾದರೂ ನಾನು ನಿನ್ನ ಜೊತೆಗೆ ಇರ್ತೀನಿ ಅನ್ನೋ ಒಂದು ಇದರಲ್ಲಿ ನೀವು ಕ್ಷಮಿಸಿದ್ರಿ, ಜೊತೆಗಿದ್ರಿ. ಬಟ್ ಸ್ಟಿಲ್ ಈ ಪರ್ಸನ್ಗೆ ನಾನು ನನ್ನ ಪರ್ಸನ್ಗೆ ಡಿಸರ್ವ್ ಇಲ್ಲ ಅಂತ ಈ ಪರ್ಸನ್ ನಿಮ್ಮ ಪರ್ಸನ್ ಏನಿದ್ರು ಇವರೇ ನಿಮ್ಮನ್ನು ಬಿಟ್ಟು ಹೋಗಿರುವಂಥದ್ದು. ಆ್ಯಂಡ್ ಸಮ್ವೇರ್ ನಿಮಗೆ ಫೀಲ್ ಆಗ್ತಾ ಇದೆ, ನಾನು ಇಷ್ಟೆಲ್ಲ ಮಾಡಿದೆ, ಇಷ್ಟೆಲ್ಲ ಕೊಟ್ಟೆ, ಎಲ್ಲವನ್ನೂ ಅರ್ಥ ಮಾಡಿಸ್ದೆ, ಈವನ್ ಇಡೀ ನನ್ನ ಸರ್ವಸ್ವವನ್ನೇ ಧಾರೆ ಎಳ್ದೆ ಎರೆದೆ, ಬಟ್ ಸ್ಟಿಲ್ ಈ ಪರ್ಸನ್ ಅರ್ಥ ಮಾಡ್ಕೊಳ್ಳಿಲ್ಲ, ಸ್ಟಿಲ್ ಎಲ್ಲದಕ್ಕೂ ಬಿಟ್ಟು ಹೋದ್ರಲ್ಲ, ಚೇಂಜ್ ಆಗ್ ಆಗಲಿಲ್ಲ ಅಲ್ಲ, ಚೇಂಜ್ ಮಾಡ್ಕೋಬೋದಾಗಿತ್ತಲ್ಲ ಇವರ ಒಂದು ಬಿಹೇವಿಯರ್ನ ನನಗೋಸ್ಕರ. ಈ ರೀತಿಯ ಪ್ರಶ್ನೆಗಳು ನಿಮಗೂ ಬಂದಿರುತ್ತೆ ಅಲ್ವಾ? ಖಂಡಿತ ಬಂದಿರುತ್ತೆ. ಬಟ್ ಈ ಪರ್ಸನ್ ನಾನಿರೋದೇ ಹೀಗೆ, ನಾನು ನನ್ನಷ್ಟು ಈ ರೀತಿಯ ಒಂದು ಕ್ಯಾರೆಕ್ಟರ್ ನನ್ನ ಪರ್ಸನ್ಗೆ ಅಷ್ಟು ಸೂಟ್ಸ್ ಸೂಟ್ ಆಗೋದಿಲ್ಲ, ಡಿಸರ್ವ್ ಇಲ್ಲ ನಾನು ಅವರನ್ನು ಪಡೆಯೋದಕ್ಕೆ, ಅವ್ರು ಎಲ್ಲೇ ಇದ್ದರೂ ಚೆನ್ನಾಗಿರಲಿ ಅಂತ ಬಿಟ್ಕೊಡೋದಕ್ಕೂ ರೆಡಿ ಇದ್ದಾರೆ ಅಂತ ಹೇಳಬಹುದು. ಬಟ್ ಸಮ್ವೇರ್ ತುಂಬ ನೆನಪಾದಾಗ ತುಂಬಾ ಅಳ್ತಾರೆ ಅಂತ ಹೇಳಬಹುದು, ತುಂಬ ದುಃಖ ಪಡ್ತಾರೆ ಅಂತ ಹೇಳಬಹುದು, ಆ್ಯಂಡ್ ಜಾಸ್ತಿ ಒಂಟಿಯಾಗಿರಬೇಕು ಅಂತ ಅಂತಾರೆ ಹೇಳ್ಬೋದು. ಬಟ್ ಗೈಸ್, ಇಲ್ಲಿ ನೀವು ಏನು ಮಾಡಿದ್ರೂ ಸಹ ನಿಮ್ಮ ಪರ್ಸನ್ ಕಡೆಯಿಂದ ಏನು ಆ್ಯಕ್ಷನ್ಸ್ ಬಂದಿಲ್ಲ ಅಂದರೆ, ನಿಮ್ಮ ಪರ್ಸನ್ ಕಡೆಯಿಂದ ಏನು ಚೇಂಜಸ್ ಬಂದಿಲ್ಲ ಅಂದರೆ, ನೀವು ಏನೇ ಪ್ರಯತ್ನ ಪಟ್ಟರೂ ಇದು ಸಕ್ಸಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನಿಮ್ಮ ಕಡೆಯಿಂದ ಎಲ್ಲ ಪ್ರಯತ್ನನ ನೀವು ಮಾಡಿದ್ದೀರಾ, ಮ್ಯಾನಿಫೆಸ್ಟ್ ಆಗಿರ್ಬೋದು, ಟೆಕ್ನಿಕ್ಸ್ ಆಗಿರ್ಬೋದು, ಅಥವಾ ಅವ್ರನ್ನ ಕನ್ವಿನ್ಸ್ ಮಾಡಿರೋದಾಗಿರ್ಬೋದು, ಪ್ರತಿಯೊಂದು ನೀವು ಮಾಡಿದ್ದೀರಾ. ಬಟ್ ಸ್ಟಿಲ್ ಈ ಪರ್ಸನ್ ಏನಿದ್ದಾರೆ ಇವರು that actions ತೊಗೊಳೋದಕ್ಕೆ ರೆಡಿ ಇಲ್ಲ. ಸೊ ವೇಟ್ ಮಾಡಿ ನೋಡೋಣ, ಈ ಒಂದು ಪರ್ಸನ್ ಏನಾದರೂ ಚೇಂಜ್ ಆಗ್ತಾರಾ? ಖಂಡಿತ ಇವ್ರಿಗೇನಾದರೂ ಒಂದು ಧೈರ್ಯ ತೊಗೊಂಡು ಆ್ಯಕ್ಷನ್ಸ್ ಅನ್ನೋದನ್ನು ತೊಗೊಂಡು ನಿಮ್ಮವರೆಗೂ ತಲುಪಿದರೆ ಒಂದು ಅಬಂಡೆನ್ಸ್ ಅನ್ನೋದೇನಿದೆ ಅದು ಖಂಡಿತ ಫುಲ್ಫಿಲ್ ಆಗುತ್ತೆ, ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನೀವು ಯಾವ ರೀತಿ ಇರಬೇಕು, ಯಾವ ರೀತಿಯ ಒಂದು ಡ್ರೀಮ್ ಲೈಫ್ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಈ ಪರ್ಸನ್ ಜೊತೆಗೆ, ಅದೆಲ್ಲವೂ ಆಗುತ್ತೆ. ಬಟ್ ಈ ಪರ್ಸನ್ ಏನಿದ್ದಾರೆ, ಅವರ ಒಂದು ಕಂಫರ್ಟ್ ಝೋನ್ ಏನಿದೆ, ಅವರ ಒಂದು ಕಂಡೀಷ್ನಿಂಗ್ ಏನಿದೆ, ಅವರ ಒಂದು ಗಿಲ್ಟ್ ಏನಿದೆ, ಅದರೆಲ್ಲದರಿಂದ ಆಚೆ ಬಂದರೂ ಸಹ ನನ್ನ ಪರ್ಸನ್ಗೆ ನಾನು ಬೇಕು, ನನ್ನ ಅಗತ್ಯ ಇದೆ ಅಂತ ಅವ್ರು ಬಂದರೆ ಖಂಡಿತ ಅವರು ಬಂದರೆ ನಿಮ್ಮ ಒಂದು ರಿಲೇಷನ್ಶಿಪ್ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you, God bless you all.